ಬಾಲನಿಗೆ ತೆಗಿ ಬಂದಿತು ಕಾಳಗ ಗಿಳಿಯುವ ಮನೋ, ಜಗಪಾಲಕನೇ ಬೈದನು ಸೆರೆಯಾಳಾಗಿಯನಲ್ಲ. ಕಂದನ ನಗಮುಗ ಕಾಣುತ್ತ ಹಿಂದಿದನೆಲ್ಲವ ಮರೆಯುವೆ, ಕಂದನ ನಗುಮುಗ ಕಾಣುತ್ತ ಹಿಂದಿದನೆಲ್ಲವ ಮರೆಯುವೆ. ಎಂದೆನಿಸುತ್ತ ಬಾಳಿರಲಿಲ್ಲಿ ತೆರನಾಯ್ತು.
ಶಿವ ಶಿವ, ಎಂತಹ ನುಡಿಯನ್ನು ನಾನು ಕೇಳ್ತಾ ಇದ್ದೇನೆ. ಅದಲ್ಲಂತಾದ್ರೆ ಉಪವನಕ್ಕೆ ಹಯವೊಂದು ಬಂದಿತಂತೆ. ಅದನ್ನು ನನ್ನ ಮಗ ನೋಡಿದ. ಅದರ ಹಣೆಯ ಮೇಲಿರುವ ಲೇಖನವನ್ನು ಓದಿ ಕುದುರೆಯನ್ನ ಕಟ್ಟಿ ಬಂದಂತಹ ವೀರರಲ್ಲಿ ಕಾದಾಡುವುದಕ್ಕೆ ಮುಂದಾಗಿದ್ದಾನೆ. ಯಾಕೆ ಬಂದಿತು ನನ್ನ ಮಗನಿಗೆ ಇಂತಹ ಬುದ್ಧಿ? ಯಾಕೆ ಇಂತಹ ಕಾರ್ಯವನ್ನ ಮಾಡಿಬಿಟ್ಟ ಶಿವನೇ? ಯಾಕೆ ಇಂತಹ ಕಾರ್ಯವನ್ನ ಮಾಡಿಬಿಟ್ಟ? ಬಂದಂತಹ ದ್ರಪಾಲ ನನ್ನ ಮಗನ ಕರವನ್ನ ಕಟ್ಟಿ ರಥದಲ್ಲಿಟ್ಟು ಎಳೆದೊಯ್ತಾ ಇದ್ದಂತಾದ್ರೆ, ಈ ವಿಷಯವನ್ನ ಕೇಳಿದ್ರೆ ನನ್ನ ಕರುಳನ್ನೇ ಕತ್ತರಿಸಿದಂತಹ ಅನುಭವ ನನ್ನ ಪಾಲಿಗಾಗ್ತಾ ಇದೆಯಲ್ಲ. ಅಲ್ಲ, ಕಿವಿಯಲ್ಲಿ ಕಾದು ಶೀರ್ಷವನ್ನ ಹೊಯ್ದ ಅನುಭವ ನನ್ನ ಪಾಲಿಗಾಗ್ತಾ ಇದೆ. ಶಿವನೇ, ಯಾಕಪ್ಪ ಇಂತಹ ಶಿಕ್ಷೆಯನ್ನು ನೀ ನನಗೆ ನೀಡ್ತಾ ಇದ್ದೀಯ? ಜೀವನದಲ್ಲಿ ಎಷ್ಟೋ ಕಷ್ಟವನ್ನು ನೀ ನನಗೆ ನೀಡಿದೆ. ಹೇಗೋ ಸಹಿಸಿಕೊಂಡೆ, ಬದುಕಿದೆ. ಜೀವವೇ ಬೇಡ ಎನ್ನುವಂತಹ ನಿರ್ಧಾರಕ್ಕೆ ಹೋದೆ. ಆದರೂ ಬದುಕನ್ನ ಬದುಕಿದೆ. ಯಾಕೆ? ನನ್ನ ಮುದ್ದು ಮಕ್ಕಳಿಗಾಗಿ. ಜೀವನದ ಎಷ್ಟೇ ನೋವಿರಲಿ, ಎಷ್ಟೇ ಕಷ್ಟವಿರಲಿ, ಅವರ ಮುದ್ದು ನಗುವನ್ನ ಕಂಡು, ಆ ಮುದ್ದು ಮುಖವನ್ನ ಕಂಡು ಎಲ್ಲ ನೋವನ್ನ ಮರೆತು ಇಲ್ಲಿಯವರೆಗೆ ಬದುಕನ್ನ ಬದುಕಿದೆ. ಅದನ್ನು ಸಹಿಸಿಕೊಳ್ಳುವುದಕ್ಕೆ ನಿನಗಾಗಲ್ವೇ ದೇವರೇ? ಯಾಕಪ್ಪ ಇಂಥ ಶಿಕ್ಷೆಯನ್ನು ನನಗೆ ನೀಡ್ತಾ ಇದ್ದೀಯಾ? ಯಾರೆಲ್ಲ